ಇವತ್ತು ಎಲ್ರಿಗೂ ಕೂಡ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ಕೂಡ ನಮಗೆಲ್ಲ ಕೂಡ ಬೇಸರ ತರ್ತಕ್ಕಂಥದ್ದು. ಯಾಕಂದರೆ ಜನ ಅವತ್ತು ಇಷ್ಟಪಟ್ಟಿದ್ದು 16 ಜನ ಆಯ್ಕೆ ಮಾಡಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆ ಆಗಬೇಕು, ನಗರಸಭೆ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಲಭ್ಯಗಳೆಲ್ಲ ಕೂಡ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ 16 ಜನರನ್ನ ಈ ಮತದಾರರೆಲ್ಲ ಕೂಡ ಆಯ್ಕೆ ಮಾಡಿರ್ತಕ್ಕಂಥದ್ದು. ಆ 16 ಜನರಲ್ಲಿ ನೀವು ಎಷ್ಟು ಜನ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನು ಕರ್ಕೊಂಡು ಹೋಗಿದ್ದೀರಿ? ನೀವು ಗೆಲ್ಲಿಸಿದ್ರಾ? ನೀವು ಮತ ಹಾಕ್ಸಿದ್ರಾ? ಅಥವಾ ನೀವೇನಾದ್ರೂ ಜನ ಹತ್ರ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ ಅಂತ ಕೇಳಿದ್ರಾ? ನೀವು ಬಿ ಫಾರಂ ಏನಾದರೂ ಕೊಟ್ಟಿದ್ರಾ? ಅಥವಾ ಅವ್ರ ಪರವಾಗಿ ಏನಾದರೂ ನಿಂತ್ಕೊಂಡಿದ್ರಾ? ಇವತ್ತು ಅಂಥ ವ್ಯಕ್ತಿಗಳನ್ನು ನೀವು ಕರ್ಕೊಂಡೋಗಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಅಲ್ಲ, ಪ್ರೆಸ್ ಮೀಟ್ ಮಾಡಿ ಬೇರೆ ಬೇರೆ ಅವ್ರನ್ನೆಲ್ಲ ಕೂಡ ಕರ್ಕೊಂಡೋಗಿದ್ರ ಅಂತ ನೀವು ಹೇಳ್ತಾ ಇದ್ರಲ್ಲ, ನೀವೇನ್ ಮಾಡಿದ್ರಿ? ಹಿಂದೆ ತಮಗೆಲ್ಲ ಕೂಡ ಗೊತ್ತಿರೋ ಹಾಗೆ ಹಿಂದೆ ನಗರಸಭಾ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಚುನಾವಣೆಯ ಮತ ಪಟ್ಟಿ ಕೂಡ ಮಾಡಿದ್ದಾರೆ. ನಗರಸಭೆದು ಮತ ಪಟ್ಟಿ ಕೂಡ ಮಾಡಿದ್ದಾರೆ. 35, 36 ಜನರನ್ನ ಏನೋ ಮಾಡಿದ್ದಾರೆ, ತಮಗೆಲ್ಲ ಕೂಡ ಗೊತ್ತಿದೆ. ಅವತ್ತು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ವೈ ಎ ಸ್ವಾಮಿ ಮನೆ ಮಾಡಿದ್ರಾ? ಯಾವುದಿದೆ ಇವತ್ತು ಅವರ ಅಡ್ರೆಸ್ ಇದೆಯಾ? ಆಮೇಲೆ ಆ ಬಚ್ಚೇಗೌಡರು ಇಲ್ಲಿ ಮನೆ ಮಾಡಿದ್ರಾ? ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಒಬ್ಬ ಲೋಕಸಭಾ ಸದಸ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ ಚಲಾವಣೆ ಮಾಡ್ತಕ್ಕಂಥ ಅಧಿಕಾರ ಇರೋದ್ರಿಂದ ಅವ್ರಿಗೆ ಕ್ಷೇತ್ರದಲ್ಲಿ, ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅವ್ರು ಎಲ್ಲಿ ಬೇಕಾದ್ರೂ ಕೂಡ ಒಂದು ಮತ ಚಲಾವಣೆ ಮಾಡೋದಕ್ಕೆ ಅಧಿಕಾರ ಇದೆ. ಅಲ್ಲಿ ಮತ ಒಂದು ಪತ್ರವನ್ನು ತಯಾರು ಮಾಡೋ ಮುಖಾಂತರ, ಮನೆಯನ್ನು ಮಾಡ್ಕೊಳ್ಳೋ ಮುಖಾಂತರ ಆಯ್ಕೆ ಮಾಡಿಕೊಂಡು ಮಾಡ್ತಕ್ಕಂಥ ಕೆಲಸ ನೀವೇ ತಾನೇ ಮಾಡಿದ್ದು. ಇವತ್ತು ಸತ್ಯ ಹರಿಶ್ಚಂದ್ರ ಥರ ಬೇರೆಯವ್ರ ಕಡೆಯಿಂದ ಮಾತಾಡಿಸ್ತೀರಾ? ಆದ್ರೆ ನೀವೇ ಮಾತಾಡ್ಬೋದಲ್ಲ. ನೀವೇ ಮತಪತ್ರವನ್ನು 3 ವರ್ಷಗಳಿಂದ ತಯಾರು ಮಾಡಿದಂಥ ನೀವು ಇನ್ನೊಬ್ಬರ ಕಡೆಯಿಂದ ಮಾತಾಡ್ಸಕ್ಕೆ ಪ್ರಯತ್ನ ಮಾಡ್ತೀರಲ್ವಾ? ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರಲ್ಲ, ಆವಾಗಾದ್ರೆ 35 ಜನ ಪಟ್ಟಿ ಮಾಡುವಾಗ ಇವು ವೈ ಎ ಸ್ವಾಮಿ ಎಲ್ಲಿದ್ರು ಅಂತ ಯಾಕೆ ಕೇಳಲಿಲ್ಲ ನೀವು? ಅವ್ರು ವಾಸ ಇದ್ರು ಇಲ್ಲಿ. ಯಾವತ್ತಾದ್ರೂ ಚಿಕ್ಕಬಳ್ಳಾಪುರದಲ್ಲಿ ಮತ ಚಲಾವಣೆ ಮಾಡಿದ್ರಾ? ಇವೆಲ್ಲ ಕೂಡ ಜನಕ್ಕೆ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ಅಧಿಕಾರ ಇದೆ. ಇವತ್ತು ಫಾರಂ 8 ಆಗಿರ್ಬೋದು, ಅಥವಾ ಆಧಾರ ಪತ್ರ ಆಗಿರ್ಬೋದು, ಅಥವಾ ಮನೆಯ ಅಗ್ರಿಮೆಂಟ್ ಪೇಪರ್ ಆಗಿರ್ಬೋದು. ಮನೆ ಮಾಲೀಕ ಆಗಿದ್ದಾರೋ ಮನೆ ಮಾಲೀಕ ಒಂದು ಅಗ್ರಿಮೆಂಟ್ ಪತ್ರ ಬರ್ಕೊಟ್ರೆ ಅಥವಾ ಫಾರಂ 8 ಅನ್ನು ಬರ್ಕೊಟ್ರೆ ಅಲ್ಲಿರ್ತಕ್ಕಂಥ ಮತವನ್ನ ಕ್ಯಾನ್ಸಲ್ ಮಾಡಿಕೊಂಡು ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಿ ಮತವನ್ನ ಪತ್ರವನ್ನು ತಯಾರು ಮಾಡ್ಕೊತಾರೋ ಮಾಡ್ಕೊಳ್ಳೋಕೆ ಅಧಿಕಾರ ಇದೆ ಚುನಾವಣಾ ಆಯೋಗದ ಪ್ರಕಾರ. ನೀವು ಮಾಡಿದ್ರೆ ಮಾತ್ರ ಸರಿ, ಇನ್ನೊಬ್ಬರು ಮಾಡಿದ್ರೆ ಮಾತ್ರ ತಪ್ಪು ಅಂತಕ್ಕಂಥ ಮಾತಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಕಾನೂನನ್ನು ತಿರುಗಿಸ್ತಕ್ಕಂಥ ಕೆಲಸ ಆಗಬಾರ್ದು. ಇದು ನಮ್ಮೆಲ್ಲರ ಒಂದು ಉದ್ದೇಶ. ಆಮೇಲೆ ಕೆಲವ್ರ ಕಡೆಯಿಂದ ಉದ್ದೇಶಪೂರ್ವಕವಾಗಿ ಮಾತಾಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಮುಖಂಡರಲ್ಲಿ ಕೂಡ ಮನವಿ ಮಾಡ್ಕೊತೀನಿ, ದಯವಿಟ್ಟು ಇಂಥ ವಿಚಾರಗಳಲ್ಲಿ ನೀವು ಮಾತಾಡಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು ಹೇಳ್ತಾ, ಇಷ್ಟೊತ್ತು ಕೂಡ ಏನು ಇವತ್ತು ಚುನಾವಣೆ 12ನೇ ತಾರೀಕು ನಿಗದಿಯಾಗಿದೆ ನಗರಸಭೆದು. ಇವತ್ತು ಸೋಲ್ತೀವಿ ಅಂತಕ್ಕಂಥ ಭೀತಿ ಇರೋದ್ರಿಂದ ಬೇರೆ ಬೇರೆ ಪಕ್ಷದಗಳನ್ನು ಕೂಡ ಹೇಳ್ಕೊಳ್ತಕ್ಕಂಥ ಮತ್ತೆ ಈ ಪಕ್ಷದಲ್ಲಿರ್ತಕ್ಕಂಥ ಇವ್ರನ್ನೂ ಕೂಡ ಆಸೆ ಆಮಿಷಗಳನ್ನು ತೋರಿಸಿ ಅವ್ರಿಗೆಲ್ಲರ ಜೊತೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ರೀತಿಯಲ್ಲಿ ಭಯ ಮತ್ತು ಧಮಕಿಯಾಗಿ ಕರ್ಕೊಂಡು ಹೋಗ್ತಕ್ಕಂಥ ರೀತಿ ಬಿಡಬೇಕು. ಇದು ಮತದಾರರ ತೀರ್ಪಿಗೆ ನಾವೆಲ್ಲ ಕೂಡ ತಲೆ ಬಾಗಲೇಬೇಕಾಗ್ತದೆ, ಗೌರವ ಕೊಡಲೇಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತು.